ಹಲೋ ನಮಸ್ಕಾರ friends, welcome back to my channel NMH. ಬೆಳಿಗ್ಗೆ ಬೆಳಿಗ್ಗೆ ರೆಡಿ ಹೋಗ್ಬೇಕಂತ ಅನ್ಕೊಂಡ್ರೆ ಮಳೆ ಒಂದು ಕಾಡ ಅಂತೈತಿ. ಸೇಫ್ಟಿಗೆ ಇರಲಿ ಅಂತೇಳಿ ರೇನ್ಕೋಟ್ ಪ್ಯಾಂಟ್ ಹಾಕೊಂಡು ಬಂದೇನಿ. ಅಂದಂಗೆ ನಾನು ನಮ್ಮ ಧಾರವಾಡದಿಂದ ಒಂದು 15 ಕಿಲೋಮೀಟ್ರ್ ದೂರ Kalakeri ಹೊಂಟೇನಿ. ಆ್ಯಸ್ ಯೂಶ್ವಲ್ ನಮ್ಮ ಗಣಪಗೆ ಒಂದು ನಮಸ್ಕಾರ ಹೊಡೆದೆ ಹೋಗೋಣ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಈ ಗುಡಿ ಬಾಜುಕ್ಕಿಂತ ಸ್ಟ್ರೇಟ್ ಒಂದ ರೋಡ್ದಾಗ ಹೋಗ್ಬೇಕು. ಗಣೇಶ್ ನಗರ ರೈಲ್ವೆ ಗೇಟ್ ಬಂತ, ಆ ರೈಲ್ವೆ ಗೇಟ್ ದಾಟಿ ಹೋದ್ರೆ ಹಳ್ಯಾಳಕ್ಕೆ ಹೋಗ್ತೇವೆ. ಇಲ್ಲಿಂದ ರೈಟ್ ಸೈಡ್ ಹೊಳ್ಳಿ ತಪ್ಪವನ ಮೇಲೆ ಹಾಸಿ ಹೋಗ್ಬೇಕು. ಇಲ್ಲೇ ಮತ್ತೆ ಲೆಫ್ಟ್ ತೊಗೋಬೇಕು, ಮತ್ತು ಸ್ಟ್ರೇಟ್ ಹೋಗಿ ಹಂಗೆ ಇಲ್ಲಿ ಲೆಫ್ಟ್ ತೊಗೊಂಡು ಕ್ಲಾಸಿಕ್ ಸ್ಕೂಲ್ ಮೇಲೆ ಹಾಸಿ ಸ್ಟ್ರೇಟ್ ಹೋಗ್ಬೇಕು. <laughs> ಟ್ರೈನ್ ಹೊಂಟೈತಿ ಹೋತ. ಈಗ ಗೇಟ್ ತೆಗಿತಾನಿವ, ಚಲೋ ಆತು. ರೈಟ್ ಸೈಡ್ ಹೋದ್ರೆ ಕ್ಯಾರ್ಕೊಪ್ಪ ಊರಿಗೆ ಹೋಗ್ತೇವೆ. ಇಲ್ಲಿಂದ ಲೆಫ್ಟ್ ಸೈಡ್ ಹೋದ್ರೆ Kalakeri ಗೆ ಹೋಗ್ತೇವೆ. ಇದ ರೋಡ್ದಾಗ ಸ್ಟ್ರೇಟ್ ಹೋಗ್ಬೇಕು. ಮಳಿ ನಿಂತ ಸೀನ್ರಿ ಎಲ್ಲ ನೋಡಾಕ ಭಾಳ ಚಂದ ಕಾಣತೈತಿ. ಲೋಕಲ್ ಕುದುರೆ ಕೆರೆ ಐತಿ ರೈಟ್ ಸೈಡಿಗೆ. ಶಬ್ಬಾಷ್ ಬಂದ್ಯಾ ಬಾ. ಇದೇಗಾರ ನೆನೆಸಿದ್ ನೋಡಿ ಮಳಿ ಇಲ್ಲ ಅಂಥೇಳಿ ಗಟ್ಟಿಯಾಗೆ ನಿಂತೇನೆ ಬಾ ನಾನು. ಇದ Kalakeri ಊರ. ಇಲ್ಲಿಂತ ರೈಟ್ ಸೈಡ್ ಹೋಗ್ಬೇಕ. ಹೇ ಮಳಿ ಜೋರಾತ್ ಬಿಡ್ರಿ ಇದು. ಇದೇನಪ್ಪ ಮುಂದೆ ಮಣ್ಣಿನ ರೋಡ್ ಕಾಣತೈತಿ, ಇನ್ನೇನು ಹಿಂಗ ಹೋಗ್ಬೇಕೇನು? ಮಳಿ ಮಾತ್ರ ಬರಬ್ಬರಿ ಬೀಳಾಂತೈತಿ, ರೋಡ್ ಅಂಕಿ ಚಂದ ಕಾಣವಲ್ದೆ. ನನಗನ್ಕಿ ಭಾಳ ಕೆಟ್ಟ ಖುಷಿ ಆಗ್ತೈತಿ. ಫಸ್ಟ್ ಟೈಮ್ ಹಿಂಗೆ ನಾನು ಫಾರೆಸ್ಟ್ ಏರಿಯಾದಾಗ ಮಳಿ ಒಳಗೆ ರೈಡ್ ಮಾಡಂತಿದ್ದೆ. ಬಂತ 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 ನಾವು ಹೋಗ್ಬೇಕು ಅನ್ಕೊಂಡ್ರ ಲೊಕೇಶನ್ ಬಂತ. ಇಲ್ಲೇ ಸೈಡಿಗೆ ಗಾಡಿ ಹಚ್ಚಿ ಬಸವಣ್ಣ ಒಂದು ಕೈ ಮುಗಿದ Trekking ಶುರು ಮಾಡೋಣ ಅಂತ. ಇದೇ ಕಲ್ಕೇರಿದ ಕಣವಿ ಬಸವೇಶ್ವರ ದೇವಸ್ಥಾನ. ಅಲ್ಲಿ ಹಿಂಗೆ ಸ್ವಲ್ಪ ಮುಂದೆ ಹೋಗಿ ಅಲ್ಲಿ ಒಂದು ಬೋರ್ಡ್ ಐತಿ, ಆ ಬೋರ್ಡ್ ಬಾಜುಕ ದಾರಿ ಐತಿ. ಅದ ದಾರಿ ಒಳಗೆ ಹಾಸಿ ಹೋದ್ರೆ ಟವರ್ ಹೋಗ್ತೇವೆ. ಟವರ್ ಮೇಲಿಂತ ವ್ಯೂ ಮಾತ್ರ ಚಲೋ ಇರ್ತೈತಿ. ಬರ್ರಿ ಹೋಗೋಣ. ಮಳಿ ಒಳಗೆ Trekking ಭಾರಿ ಮಜಾ ಬರತೈತಿ. ಫುಲ್ ಅಂದ್ರೆ ಫುಲ್ ಮಳಿ ಆಗತೈತಿ. ಕ್ಲೈಮೇಟ್ ಚಲೋ ಐತಿ ಅಂತ ಈ ವಿಡಿಯೋದಾಗ ಹೇಳಂಗಿಲ್ಲ ನೋಡ್ರಿ. ಸೀತಾ ಕಡೆ ಕಾಡ.
ದಾರಿ ಫುಲ್ ಮಣ್ಣಿನ ರೋಡ್. Trekking ಮಾತ್ರ ಒಂದು ಟೈಪ್ ಏನೋ ಅಡ್ವೆಂಚರ್ ಅನ್ಸ ಅಂತೈತಿ. ಕಾಡ್ದಾಗ ಟೈಪ್ ಮಜಾ ಬರೋದು. ಫುಲ್ ಹೆವಿ ಮಳೆ ಆಗಿದ್ದಕ್ಕೆ ಜಿಗಳದಾವನಂತ ಅನ್ಕೊಂಡೇನಿ, ಇರಬಾರ್ದು. ಯಾಕಂದ್ರೆ ನಂಗೆ ಸ್ವಲ್ಪ ಅದ್ರ ಕಂಡ್ರೆ ಒಂದು ಟೈಪ್ ಭಯ. ಮಳೆ ಆಗಾಕಂತಿದ್ದಕ್ಕೆ ಗುಡ್ಡದ ಮೇಲಿಂತ ನೀರು ಹರಿದು ತಳ ಬರ ಅಂದ್ಬಿಟ್ಟೈತಿ. ದಾರಿ ಉದ್ದಕ್ಕೂ ಬರೀ ನೀರೇ ಐತಿ. ಇದು ಗುಡ್ಡ ಐತಿ, ಈ ಗುಡ್ಡ ಹತ್ತಾಕುಂತೇನಿ ಈಗ. ಇನ್ನೇ ಎಷ್ಟು ದೂರ ಟವರ್ ಐತೆ ಅಂತ ಗೊತ್ತಿಲ್ಲ. ಆ ಟವರ್ ಕಡೆ ಹೋಗ್ತೀನಿ. ಹೋಗಿ ಆ ಟವರ್ ಮೇಲಿಂದ ನಿಂತು ನಿಮಗೆ ವ್ಯೂ ತೋರಿಸ್ತೀನಿ. ಮಳೆ ಆಗಿದ್ದಕ್ಕೆ ಮಂಜು ಐತಿ ಅಂತ ಅನ್ಸಾಂತೈತಿ, ನೋಡ್ಬೇಕು. ಯಾಕಂದ್ರೆ ಇಲ್ಲಿ ತಳಗೆಲ್ಲ ಕಾಣತೈತಿ ಗುಡ್ಡದ ಮೇಲೆ ಮಂಜು, ನೋಡ್ಬೇಕು. ಮುಂದೆ ಗುಡ್ಡ ಐತಿ, ಗುಡ್ಡ ಹತ್ತಿದ್ರೆ ಟವರ್ ಬರ್ತೈತಿ ಅಂತ ಅನಿಸ್ತೈತಿ. ಫೈನಲಿ ಬಂದೆ ಅನ್ಕೊಂತೇನಿ. ಫುಲ್ ಸುಸ್ತು ಅಂದ್ಬಿಟ್ಟೈತಿ. ಮಳಿ ಒಂದೇ ನಡೆದು ನಡೆದೆ ಫುಲ್ ಸುಸ್ತು ಅಂತೈತಿ, ಮಾತು ಬರೋಲು. ಇಲ್ಲಿಂದ ವ್ಯೂ ಮಾತ್ರ ಭಾರಿ ಐತಿ. ಏನ್ ಮಾಡೋದು, ಕಾಣ ಅಂತಿಲ್ಲ, ಮಂಜ ಐತಿ. ಕ್ಯಾಮ್ರಾದಾಗ ಅನ್ಕಿ ಇನ್ನ ಕಾಣ ಅಂತಿಲ್ಲ.
ಅಲ್ಲಿಂದ ಇಲ್ಲಿ ಮಠ Trekking ಮಾಡಿ ಬಂದಿದ್ದಕ್ಕೂ ಭಾರಿ ಮಜಾ ಬಂತ. ನನಗೆ ಗೊತ್ತಿಲ್ಲ ದಾರಿ ಇದೆ. ಫಸ್ಟ್ ಟೈಮ್ ನಾ ಡೈರೆಕ್ಟ್ ಬರಾಂತಿದ್ದೆ, ಗೂಗಲ್ ಮ್ಯಾಪ್ ಹಾಕೊಂಡ್ ಬರಾಂತಿದ್ದೆ. ಕರೆಕ್ಟ್ ರೀಚ್ ಆಕೇನಿಲ್ಲ ರೀಚ್ ಆಕೇನಿಲ್ಲ ಅಂತ ಬರಾಂತಿದ್ದೆ. ಕಾಡೊಂದೆ ಭಾಳ ಭಯ ಅಂತಿತ್ತು. ಫುಲ್ ಮಳಿ, ಏನು ಕಾಣಂತಿಲ್ಲ. ಲೊಕೇಶನ್ ಮಾತ್ರ ಭಾಳ ಸೂಪರ್ ಐತಿ. ಒಂದ್ಸಲಾರ ಬಂದು ಹೋರಿ. ಬರೀ ಎಲ್ಲ ವಿಡಿಯೋದಾಗೂ ಹಿಂಗೆ ಹೇಳ್ತೀನಿ, ಆದರೂ ಒಂದ್ಸಲ ಬಂದು ಹೋರಿ, ಚಂದ ಭಾಳ ಐತಿ. ಫುಲ್ ಕಬ್ಬಣದಲ್ಲೇ ಮಾಡ್ರಿ ಇದನ್ನ.
ಅವ್ರ ಗಟ್ಮುಟ್ ಐತಿ, ಎಲ್ಲೂ ಹತ್ತಬೇಕಾದ್ರೆ ಹೆದರಿಕೆ ಬರುವಂಗ ಏನಪ್ಪ ಯಾವ ಬೀಳ್ತೈತ ಅನ್ನೋರಂಗೇನಿಲ್ಲ. ಈ ಫಾರೆಸ್ಟ್ ಏರಿಯಾದಾಗ Trekking ಮಾಡೋದ್ರಾಗೂ ಒಂದು ಟೈಪ್ ಮಜಾ ಐತಿ. ಎಲ್ಲದಕ್ಕಿಂತ ಮೇನ್ ಮಜಾ ಏನಂದ್ರೆ, ಯಾವ ಹುಲಿಗಿಲಿ ಬಂದ್ಗಿಂದಪ್ಪ ಯಾವ ಕಾಡು ಪ್ರಾಣಿ ಬಂದು ಅಟ್ಯಾಕ್ ಮಾಡಿಗಿಡ ಅವನ ಅನ್ನೊಂದು ಭಯ ಭಾಳ ಕಾಡ್ತೈತಿ. ಅದೊಂದು ಫಿಯರ್ ಒಳಗಿರ್ತೈತಲ್ಲ, ಅದು ಭಾರಿ ಮಜಾ ಕೊಡ್ತೈತಿ. ಮಳಿ ಆಗಲೇ ಸ್ಟಾರ್ಟ್ ಆಗಿದ್ದೆ, ಇನ್ನೂ ಬಿಟ್ಟಿಲ್ಲ, ಕಂಟಿನ್ಯೂ ಸುರ ಅಂತೈತಿ. ಅಂಥ ಪರಿ ಫುಲ್ ಜೋರು ಇಲ್ಲ, ಅಂಥ ಪರಿ ಹಗರೂ ಇಲ್ಲ. ಗಾಡಿಯಾರ ಸ್ಥಳಕ್ಕೆ ಹಚ್ಚಿ ಬಂದೇನಿ. ಮ್ಯಾಗ ಹೋಗಿ ಬರೋ ಮಟ್ಟ ಅಂದ್ರೆ ಯಾರ ಪಂಚರ್ ಗಿಂಚರ್ ಮಾಡಿರ್ಬಾರ್ದು. ಸ್ವಲ್ಪ ಮಂದಿ ಇರ್ತಾರೆ ಕೆಡಿಗಳಿಗೆ ಹೋಗಿ ಯಾರ ಪಂಚರ್ ಗಿಂಚರ್ ಮಾಡೋದು, ಹಂಗೆ ಮಾಡಿರ್ಬಾರ್ದು. ಯಾಕಂದ್ರೆ ನಾ ಈಗ ಆಲ್ಮೋಸ್ಟ್ ಒಂದು 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ Trekking ಬಂದೇನಿ, ಸ್ವಲ್ಪ ಭಯ ಐತಿ.
ಇಲ್ಲಿ ಕೆಳಗೆ ಬಂದ್ಮೇಲೆ ಒಬ್ಬರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸರ್ ಸಿಕ್ಕರ, ಅವ್ರು ಹೇಳಿದ್ರೆ ಮ್ಯಾಲೆ ಎಂಟ್ರಿ ಇಲ್ಲ, ಇದು ರಿಸ್ಟ್ರಿಕ್ಟೆಡ್ ಏರಿಯಾ ಅಂತ, ಇಲ್ಲಿ ಯಾರನ್ನು ಮ್ಯಾಲೆ ಬಿಡಂಗಿಲ್ಲ ಅಂತ. ಆಮೇಲೆ ಅವ್ರಿಗೆ ಬೋರ್ಡ್ ತೋರಿಸಿದ್ದಾರೆ,
ಅನಧಿಕೃತವಾಗಿ ಪ್ರವೇಶಿಸುವವರ ಮೇಲೆ ಕಾನೂನಿನ ರೀತಿ ಕಠಿಣ ಕ್ರಮ ಜರುಗಿಸಲಾಗುವುದು.
ಆಕ್ಚುಲಿ ನಾನು ನೋಡಿದ್ದಿಲ್ಲ ಇದನ್ನ, ಈಗ ನೋಡಿದೆ. ಮ್ಯಾಲೆ ಹೋಗಾಕ ಪರ್ಮಿಷನ್ ಇಲ್ಲ ಅಂತ ಇಲ್ಲಿ ಬೋರ್ಡ್ ಹಾಕ್ಯಾರ. ಯಾರ ಬರೋರಿದ್ರೆ ದಯಮಾಡಿ ಬರಾಕ್ ಹೋಗ್ಬೇಡ್ರಿ.
ನೋಡಿದ್ರೆ ವ್ಯೂ ಹೆಂಗೈತಿ? ನನಗನಕಿ ಭಾಳ ಇಷ್ಟ ಆಗ್ಬಿಟ್ಟೈತಿ, ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಈಗೇನ್ರಿ ಮಳೆಗಾಲ ಚಲೋ ಆಯ್ತು, ಒಂದಕ್ಕಿಂತ ಒಂದು ಮಸ್ತ್ ಮಸ್ತ್ ಪ್ಲೇಸ್ ಅದಾವ. ಇನ್ನು ಮುಂದಿನ ವಿಡಿಯೋದಾಗೆಲ್ಲ ಅವನ್ನ ತೋರಿಸ್ತೇನೆ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲೇ ಮುಗಿಸ್ತೇನೆ. ಅಂದಂಗೆ ಮುಗಿಸೋಕ್ಕಿಂತ ಮುಂಚೆ ಒಂದು ಮಾತು, ಜೀವನ ನಾವು ಅನ್ಕೊಂಡಂಗಿಲ್ಲ, ಮಾಡ್ಕೊಂಡಂಗೈತಿ. ಬಾಯ್.